ಏ ಬಸರಾಗಕ್ಕಿ ಬಸರಾದಾಗ ಕಸುರ ಸೇರದ ಗುರ್ಬ ಸೌಗ ಹೊಣ್ಣ ಜನಿನ ಹೊಟ್ಟಿನಂಗ ಜೋತು ಬಿದ್ದೈತಿ. ಶಾಣೆ ಡಾಕ್ಟರ್ ಅಂದ ಮಾಯದು ಇದು ಬೇಹ ಮುದ್ದತಿ. ಕೆಟ್ಟ ನಾಸ್ರಾಡಿ ನೊಣ ಕಡ್ದು ಬ್ಯಾನೆಗೆ ಮುಳು ಮುಳು ಎದ್ದೈತಿ. ಇದು ದೇವ್ರ ಇದ್ದಲ್ಲ ಮರಿತು, ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದಲ ಮುಳುಗು ಹೊತ್ತ ಬಂತು ಎಂತ ಪದ್ಧತಿ. ಅಗಲ ಕಪ್ಪಿ ಬಿದ್ದಾವ ಮಂದಿ, ಅಗಲ ನೊಣ ತೆಗಿತೀವಿ ನಾವು. ನೊಣ ಹೆಣಕ ಬಿಟ್ಟಿದ್ದಲ್ಲ ಗಟ್ಟಿ ನೆನಪಿಡೀರಿ. ಹೆಣ ಗೋರಿಗೆ ಹೋಯ್ತು, ಜೀವ ಹೋಯ್ತು ದೇವರ ಕಡಿರಿ. ದೇವರ ಸರ್ವರಲ್ಲಿ ನಿಮ್ಮ ಕಾಲ ನೀವೇ ಮೊದಲು ಹಿಡೀರಿ. ಕಾಲಿಗೆ ಕಾಲ ಏಸೋ ಕಾಲ, ಕಾಲಿಗೆ ಯಾವುದು ಆರಾರು ಬಾಲ. ಈಕಿನ ಕೋಡಿನ ಲೆಕ್ಕ ಮಾಡುವುದೈತಿ ಸ್ವಲ್ಪ ತಡೀರಿ. ಏ ಕಾಲಿಗೆ ಕಾಲ ಏಸೋ ಕಾಲ, ಕಾಲಿಗೆ ಯಾವುದು ಆರಾರು ಬಾಲ. ಈಕಿನ ಕೋಡಿನ ಲೆಕ್ಕ ಮಾಡುವುದೈತಿ ಸ್ವಲ್ಪ ತಡೀರಿ. ಕೋಡ್ ಕಿತ್ತಿ ಕೈಯಾಗ ಬಂದ, ಬಾಲ ಉಳಿದು ಮಾರುತಿ ಆದ. ಆ ಮಾರುತಿ ಹೋಗಿ ಲಂಕಾ ಸುಟ್ಟ ರಾವಣ ಐಶ್ವರಿ. ಮಾಯದ ಸಮುದ್ರಕ್ಕ ಸೇತುವೆ ಕಟ್ಟಿ ಹೋಗಿದ ಹಾರಿ. ಇಂಥ ಮಾತ ನಿಮಗೇನೋ ಗೊತ್ತೇಲೆ ಪಿಚ್ಚಗಣ್ಣ ಪೀರಿ. ಪೀರಿ ಗಂಡ ಪೀರಪ್ಪನಪ್ಪಗ ಐದು ಮಂದಿ ಗಂಡಸ ಮಕ್ಕಳು. ಅವರ ತೆಳಗ ಇಂಥ ಹಾಡವರು ಸದಾ ಬಾಗ್ಯಾರೆ. ಬಾಗುದು ಬಾಗಿ ಅಗ್ಗದವರು ಒಗ್ಗ ಬಿಟ್ಟಿಲ್ಲ ಇನ್ನು ಇವರು. ಹಗ್ಗ ಹರಿತು ಕೋಲ ಮುರಿತು ಕೋಲ ಹಂಗಾಡುದರಿ. ಕೋಲನ್ನ ಕೋಲ ಅನ್ನುದ್ರ ಒಳಗ ನಾಳೆಗೆ ಸೋಬಾನ ಹಾಡುದರಿ. ಈಕಿನ ಗುಳ್ಳ ಒಯ್ದು ಜೋಕ್ಮಾರಾಗ ಜೋಡ ಮಾಡುದರಿ. ಜೋಕ್ಮಾರ್ದು ಮುರಿದ್ರೇನು ಮತ್ತ ಗುಳ್ಳ ಒಂದು ಹರದರೇನು? ಒಳ್ಳ ಮಣಕಿಲೇನೆಲ್ಲ ಕೊಟ್ಟಿಯ ಅಕ್ಕಿ ಆಡುದರೆ.
ಜೋಕ್ ಮಾನ್ಬು ಮುರಿದ್ರೇನು ಮತ್ತ ಗುಳ್ಳ ಒಂದು ಹರದರೇನು ಕೊಳ್ಳ ಒಣಕಿಲೇನೆಲ್ಲ ಕೊಟ್ಟಿ ಅಕ್ಕಿಗಳು.
ಅಟ್ಟಿ ಐದರಿ.
ವರ್ಷ ಕೊಮ್ಮ ದಿವಳಿಗೆ ಹಬ್ಬ ಖಡಕ ಉಣುದಿಲ್ಲ ನಡ ಬರ್ಕ ಮಾ ಪಚ್ಚಿ ಅಳಿಬೇಕ ಅಕ್ಕಿ ಐದು
ಐದು ಸೇರ.
ಅಕ್ಕಿ 5 ಸೇರ. ಬಾಳಿ ಹಣಬೇಕಿನ್ನೂರ್ದ 16 216. ಹಾಲ ಮತದ ಕುರುಬಾರು ನಮ್ಮ ಕುಲಕ ಕಲಿಯಿಲ್ಲ ಕಡಿ ತನಕ ಕಂಬಳಿನೇ ಚಾಜಕ ಬುನಾದಿ ವ್ಯಹ ಬುನಾದಿ ವ್ಯವಹಾರ. ಗುರು ಪುತ್ರನ ಬಲ್ಲ ಇದರ ಸಾರ ಬಲ್ಲ ಎದರ ಸಾರ. ಮುರ್ಲಗಿವಿಯ ಬುಡ್ಡ ಆಡ ಸೂಲ ಇಲ್ಲ ಗೊಡ್ಡ ಆಡ ಹುಲುಗು ಬಣ್ಣಿನ ಹೋತಿನ ಗಿಣ್ಣ ಅಂತಳ ಶುದ್ಧೈತಿ.
ಹೌದು.
ಇದು ಒಂಟ ಮಲಿ ಕೇಳರಣ್ಣ ಬಾಯಿಲೆ ಗುದ್ದೈತಿ. ಗುದ್ದಿ ಒದ್ದಾಡಿ ಮತ್ತ ಬಿದ್ದಾದ್ರಣ್ಣ ಎಂತ ನಿದ್ದೈತಿ. ಇದು ದೇವ್ರ ಇದ್ದರೆ ಮರಿತು ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದಲ ಮುಳುಗು ಹೊತ್ತ ಬಂತೋ ಎಂತ ಪದ್ಧತಿ.
ಎಂತ ಪದ್ಧತಿ.
ಹೆಂಗ ತಮ್ಮ ಈ ಸದ್ದ ಈಗ ಸದ್ದ ಹುಡುಗಿಗೆ ಹೋಗಿ ನಾವು ಲಗ್ನ ಮಾಡ್ಕೋಬೇಕಾದ್ರೆ ಮೊದಲು ಹುಡುಗ ಬೇಕಾಗ್ತದ.
ಹ್ಯಾಂಗಾಗ್ಯದ್ರಿ? ಹೌದು ಹೌದು.
ಹುಡುಗಿದ್ದಾಗ ಮುಂದೆ ಹುಡುಗಿಗೆ ನೋಡ್ಲಕ್ ಬರ್ತದ. ಹುಡುಗನೇ ರೆಡಿ ಇದ್ದಿಲ್ಲಪ್ಪ, ಹುಡುಗಿ ತಗೊಂಡು ಏನು ಮಾಡೋದದ?
ಹೌದು.
ಹಂಗ ಈ ಕಡ್ಡೆ ಬಿ ಅನ್ನುವಂಥದ್ದು ನೋಡಿದಿಲ್ಲ, ಅದ್ರ ಒಳಗಿನ ಮದ್ದು ಅನ್ನುವಂಥದ್ದು ಕೊರದು ಒಕ್ಕಾಡಿ ಬಿಟ್ಟೆವು ಅಂದ್ರೆ ಖಾಲಿ ಕಡ್ಡೆ ಬಿ ಅದ.
ಹೌದಲ್ರಿ. ಹೌದ್.
ಹೌದು.
ಆ ಕಡ್ಡೆ ಬಿಗೆ ಏನ್ರ ಉಪಯೋಗ ಬರ್ತದೇನು?
ಇಲ್ಲ.
ಹಂಗ ಈ ಶರೀರ ಅನ್ನುವಂಥದ್ದು ಮಾತ್ರ ಆ ಕಡ್ಡೆ ಬಿ ಪ್ರಕಾರವಾಗ್ಯದ.
ಹೌದ್.
ಹೌದು.
ಹಂಗ ತಂಗಿ ಶರೀರದೊಳಗೆ ಮಾತ್ರ ಅವ ಇರೋ ತನಕ ಅದು ಏನು ಅದೇನು ಕಡ್ಡಿ ಅನ್ನುವಂಥದ್ದಲ್ಲ, ಆ ಆತ್ಮ ಅನ್ನುವಂಥದ್ದು ಏನದಲ್ಲ ಅದು ಇರೋ ತನಕ ಮಾತ್ರ ಈ ಶರೀರ ಚಲನವಲನೆ ನಡೆದದ.
ಬೆಲೆ ಅದ. ಹೌದ್ ಹೌದು. ಏನದ ರೀ? ಹೌದ್ ಹೌದಲ್ರಿ.
ಅವನು ವಸ್ತು ತಕೊಂಡವ ಕಡ್ಯಾಕ ಆಗಿಬಿಟ್ನಪ್ಪ ಅಂತಂದ್ರ
ಹೌದು.
ಏನಾಗ್ತದ್ರಿ?
ಈ ಶರೀರಕ್ಕೆ ಏನಂದಾರ?
ಏನಂತಾರ್ರಿ?
ಅವ ಇರೋ ತನಕ ಉಂಡಾಳ ತಿಂದಾಳ ಎಲ್ಲ ಶೃಂಗಾರ ಮಾಡ್ಯಾರ.
ಹೌದ್
ಅಲ್ಲಿ ಲಗ್ನ ಆಗೋ ಟೈಮದಾಗ ಅಲ್ಲಿ ಏನು ಮಹಾರಾಜರ ಕುರ್ಚಿ ಮ್ಯಾಗ ಕೂತಾಳ, ಕೂತಾಳಿಲ್ರಿ.
ಹೌದ್ ಹೌದ್ ಹೌದು.
ಮನ್ಯಾಗ ಸರಿಯಾಗಿ ಅನ್ನ ಸಿಗಂಗಿಲ್ಲ. ಎಲ್ಲಿ?
ತವ್ರ ಮನ್ಯಾಗ.
ಎಲ್ಲಿ ಸಿಗಂಗಿಲ್ರಿ.
ತವ್ರ ಮನ್ಯಾಗ.
ಹೌದು.
ತವ್ರ ಮನ್ಯಾಗ ಈ ತಿನ್ಲಾಕ ಸರಿಯಾಗಿ ಕೂಳು ಸಿಗಂಗಿಲ್ಲ. ಅಲ್ಲಿ ನಾನು ಗುಡಕ್ ಬಂದ ಕೂಡಲೇ ಹುಡುಗಿ ಹೆಂಗದ?
ಹೆಂಗಾಗ್ಯದ್ರಿ?
ಮಹಾರಾಜರ ಕುರ್ಚಿ ಬೇಡ್ಲಕತ್ತಾಳ ಕುಂದ್ರಲಕ್ಕ.
ಹೌದ್ ಹೌದಲ್ರಿ.
ಹೌದು,
ಇದು ಯಾರ ಪುಣ್ಯದಿಂದ?
ನಮ್
ನಮ್ಮ ಪುಣ್ಯ.
ಗಂಡನ ಪುಣ್ಯದಿಂದ.
ಪುಣ್ಯಲಿಂದ್ರಿ. ಹೌದ್ ಹೌದ್.
ಮತ್ತು ಅಲ್ಲಿ ಮನ್ಯಾಗ ಒಂದು ತುಕುಣಿ ಸಹಿತ ಸಿಗಂಗಿಲ್ಲ.
ಹೌದು,
ಮತ್ತು ಇದ್ರ ಮ್ಯಾಗ ನಾನೇ ಹೆಚ್ಚ.
ಹ್ಯಾಂಗ ಹಚ್ರಿಪ್ಪ?
ಅದು ಒಂದು ತಂದಾರ ಹಿಂದೆ ನಡ್ಬರ್ಕ ಮಾತಾಡಕ.
ಹೌದ್ ಹೌದಲ್ರಿ.
ಅದಕ್ಕೆ ಎರಡೂ ಗೊತ್ತಿಲ್ಲ, ಅದಕ್ಕೆ ಹುಳಿನೂ ಗೊತ್ತಿಲ್ಲ, ಡೇಕರಿಕಿನೂ ಗೊತ್ತಿಲ್ಲ.
ಹೌದ್ ಹೌದ್.
ಅದಕ್ಕೆ ಕೇಳಕತ್ತಾನ ಅವನು, ಏ ತಮ್ಮ, ನಿಮ್ಮ ಪರಮಾತ್ಮ ಹೆಚ್ಚಿಗಿದ್ನಪ್ಪ ಅಂತಂದ್ರ ಈ ಜಗತ್ತೇ ಎಲ್ಲ ನಡಿಬೇಕಾದ್ರ ಇವ್ರು ಹೆಣ್ಣಿನಿಂದ ನಡೆದ ಅಂತ ಹೇಳ್ತಾನ.
ಹೌದ್ ಹೌದಲ್ರಿ. ಹೌದ್.
ಮೊದಲು ಮೂಲ ತಳದಾಗ ಪಾರ್ವತಿ ಇದ್ದಕ್ಕೆ ಏನು ಮಾಡ್ಯಾಳ?
ಏನ್ ಮಾಡ್ಯಾಳ್ರಿ?
ಪರಮಾತ್ಮ ಕಡಿಮೆ ಇದ್ನಪ್ಪ ಅಂತಂದ್ರ 12 ವರ್ಷ ತಪ ಮಾಡ್ಯಾಳ ಪರಮಾತ್ಮನ ದಶಿಂದ.
ಹೌದ್ ಹೌದ್.
ಮಾಡ್ಕೊಂಡ್ರ ನಾ ಅವನಿಗೆ ಮಾಡ್ಕೋತೀನಿ ಅಂತ ಮಾಡ್ಯಾಳಿಲ್ರಿ. ಕಾಮಕ್ಕೆ ವನದಾಗ ಮಾತ್ರ ಇವ್ರು ಪಾರ್ವತಿ ಇದ್ದಕ್ಕಿ ಮಾಡ್ಕೊಂಡ್ರ ನಾ ಅವನಿಗೆ ಮಾಡ್ಕೋತೀನಿ ಅಂತ ತಿಳ್ಕೊಂಡು ತಳದ ಅಕ್ಕಿ ತಪಸ್ಸರಿ ಕೂತಾಳ.
ಹೌದ್ ಹೌದ್.
ಮತ್ತು ಇವು ತಪಸ್ಸರಿ ಕುಂದ್ರದ ಏನು ದೊಡ್ಡಾಗದ್ರಿ?
ಹೌದ್ ಹೌದಲ್ರಿ.
ನಾನೇ ಬೇಕ ತಿಳ್ಕೊಂಡು ಇವು ತಪ ಕುಂದಿರ್ತವೆ.
ಹೌದ್
ಅದಕ್ಕೆ ಮತ್ತು ಅವ ಕಡಿಮೆ ಇದ್ನಪ್ಪ ಅಂತಂದ್ರೆ ಅವನು ಅವನ ದಶಿಂದ ಯಾಕೆ ತಪ ಮಾಡ್ದಲಕ್ಕಿ ಪಾರ್ವತಿ?
ಹೌದ್.
ಇದೇ ನಮಗೆ ಬೇಕಾಗ್ಯದ ಮೂಲ. ನೀವು ಹೆಚ್ಚಿಗೆ ಅನ್ನುವಂಥದ್ದು ಮಾತು ಇದ್ರ ಮ್ಯಾಗೆ ಗೊತ್ತಾಗ್ತದ. ಪಾರ್ವತಿ ಯಾಕೆ ಅಲ್ಲಿ ಕೂತಳಕ್ಕಿ 12 ವರ್ಷ?
ಹೌದ್ ಹೌದ್.
ಯಾಕ ನೀಗಿಲ್ಲ ಆಕಿನ ಕೈಲೇ?
ಹೌದ್ ಹೌದಲ್ರಿ.
ಯಾಕಂತ ಶಕ್ತಿ ಅದ ಅವನು ಬಲಿ. ಈ ಅಖಿಲಾಂಡ ಕೋಟು ಬ್ರಹ್ಮಾಂಡ ಎಲ್ಲ ಹೆಂಗೆ ನಡೆಸ್ಬೇಕಾದ್ರ ಗಣಪತಿಗೆ ಮಾತ್ರ ಮೊದಲು ಪೂಜಾ ಮಾಡ್ಯಾರ. ತಂದೆಗೆ ಬಿಟ್ಟು ಮಗನಿಗೆ ಯಾಕೆ ಬಳಸ್ಲಾಕತ್ತೀರಿ ನೀವು ಅಂತ ಕೇಳ್ತಾ ನಾವು.
ಹೌದ್ ಹೌದ್.
ನೋಡು, ಒಂದೊಂದು ಜಾಗದಾಗ ಮಕ್ಳು ಹೆಚ್ಚಾತಾರ, ಒಂದೊಂದು ಜಾಗದ ತಂದೆ ಸ್ಥಾನಕ್ಕೆ ತಂದೆ ಹೆಚ್ಚಾತನ.
ಹೌದ್ ಹೌದಲ್ರಿ.
ಹ್ಞೂ, ಎಲ್ಲ ಜಾಗದಾಗ ಹೋಯ್ಕೆ ಮಗನ ಜಾಗನಾಗ ಹೋಯ್ಕೆ ತಂದೆಗೆ ಬಳಸ್ಲಾಕ ಬರ್ತದೇನು? ಆ ಅಧಿಕಾರ ಕೊಟ್ಟವ್ರಿ ಯಾರ ಮೊದಲ ಇದು ತಿಳ್ಕೊ ಮೊದಲ.
ಹೌದ್.
ಶ್ರೀ ಗಜವದನ ಸದಾ ನಿಮ್ಮ ಧ್ಯಾನ ತಿಳ್ಕೊಂಡು ಸ್ತೋತ್ರ ಮಾಡಿದ್ದೇವು ನಾವು. ಅವ ಏನಂತಾನ, ನಿಮ್ಮ ಪರಮಾತ್ಮ ಶ್ರೇಷ್ಠ ಇದ್ನಂದ್ರೆ ಅವನಿಗೆ ನೀವು ಬೆಳೆಸ್ಬೇಕಾಗಿತ್ತು, ಗಣಪತಿಗೆ ಯಾಕೆ ಬೆಳೆಸ್ತೀರಿ?
ಹೌದ್.
ಅವನ ಮಗ ಅವ ಅದಾನ, ಯಾಕೆ ಬೆಳೆಸ್ಲಾಕತ್ತೀರಿ ಗಣಪತಿಗೆ ಅಂತ ಕೇಳ್ತಾನ ನಾವು. ಪಿಚ್ಚಗಣ ಅವ ಏನ ಪಿಚ್ಚ ತಗೊಳ್ಳೋದು ಗೊತ್ತಿಲ್ಲ ಅವನಿಗೆ.
ಹೌದ್ ಹೌದು. ಹೌದ್ ಹೌದಲ್ರಿ.
ತಂದೆ ಜಾಗನಾಗ ಮಾತ್ರ ಅವ ಎಲ್ಲಿ ತಂದೆ ಜಾಸ್ತಿ ಹೆಚ್ಚಾಗಬೇಕು ಅವ ಅಲ್ಲಿ ಹೆಚ್ಚಾಗ್ಯಾನ, ಮಗ ಎಲ್ಲಿ ಹೆಚ್ಚಾಗಬೇಕು ಅಲ್ಲೇ ಹೆಚ್ಚಾಗ್ಯಾನ.
ಹೌದ್. ಹೌದ್ ಹೌದಲ್ರಿ.
ಅವನ ಜಾಗದಾಗ ಇವನಿಗಿಲ್ಲ, ಇವನ ಜಾಗದಾಗ ಅವನಿಗಿಲ್ಲ, ಎಲ್ಲ ಕಡೆಗೆ ಅವನಿಗೆ ಹೆಂಗೆ ನಡೀತದ ನಡೆಯಂಗಿಲ್ಲ.
ಹೌದ್.
ಅದಕ್ಕೆ ಈ ಅಧಿಕಾರ ಕೊಟ್ಟವ್ರು ಯಾರದಾರ ಗಣಪತಿಗೆ? ಇವ್ರು ಪಾರ್ವತಿ ಇದ್ದಾಕಿ ಒಂದು ಗೊಂಬೆ ತಯಾರು ಮಾಡಲ್ರಿ. ಯಾವುದು?
ಹೌದ್ ಹೌದಲ್ರಿ.
ಗಣಪತಿದು.
ಹೌದ್.
ಗಣಪತಿ ಅಂತ ಹೆಸರು ಇಟ್ಟಿಲ್ಲಕಿ. ಗಣಪತಿ ಅಂತ ಹೆಸರು ಇಟ್ಟವ ಬ್ಯಾರೆ ನಾವು.
ಹೌದ್.
ಮೊದಲು ತಳದಾಗ ಇಕ್ಕಿತ್ತು ಮೂರ್ತಿ ತಯಾರು ಮಾಡಿದ ಕೂಡಲೇ ಏನತ್ತಿತ್ತಾಳ ಹೆಸರ?
ಏನ್ ಇಟ್ಟಾಳ್ರಿ?
ಮಂಗಲ ಮೂರ್ತಿ ಅಂದಾರ ಅದಕ್ಕೆ, ಮಂಗಲ ಮೂರ್ತಿ.
ಹೌದು.
ಹೌದಲ್ರಿ? ಮಂಗಲ ಮೂರ್ತಿ ಅಂತ ಹೆಸರು ಇಟ್ಟಾಳ ತಳದಾಗ ಮಾಡಿ ಇಟ್ಟು ಮುಂದವ ಸಂಚಾರ ದಾರಿ ಆದಂತ ಪರಮಾತ್ಮ ಏನ್ ಮಾಡ್ದ? ಸಂಚಾರ ಮಾಡ್ಕೋತ ಮಾಡ್ಕೋತ ಹೋಗಿದ್ದ.
ಹೌದ್.
ಹೊಳ್ಳಿ ತಿರುಗಾಡಿ ಮನೆಗೆ ಬಂದ. ಈಕೆ ಏನ್ ಮಾಡಿಲ್ಲ, ಗೊಂಬೆ ತಯಾರು ಮಾಡಿ ಬಾಗ್ಲ ಕಾಯಿಲೆ ಕುಂದ್ರಿಸಿದಳು.
ಏನ್ ಮಾಡ್ಯಾಳ್ರಿ?
ಇದು ಒಳಗೆ ಜಳಕ ಮಾಡ್ಕತ್ತಿತ್ತು ಪಾರ್ವತಿ.
ಹೌದ್.
ಬಾಗ್ಲ ಕಾಯಿಲೆ ಕುಂದ್ರಿಸಿದಳು. ಹೊರಗಿನ ಪರಮಾತ್ಮ ಬಂದ.
ಬರೋದ್ರೊಳಗ ಬಾಗಲಾ ಕೂತಿದ್ದ. ಆಕಿ ಮೊದಲೇ ಹೇಳಿದಳಲ್ಲ ಪಾರ್ವತಿ, ಏ ಯಾರು ಬಂದ್ರು ನನ್ನ ಮನ್ಯಾಗ ಬಿಡಬೇಡ, ನನಗೆ ಕೇಳೇ ಬಿಡು ಒಳಗ, ಯಾಕೆ ನಾ ಜಳಕ ಮಾಡುತ್ತಾನ ಬಿಡಬೇಡ ಅಂತ ಹೇಳಿದಳು.
ಹೌದ್.
ಪರಮಾತ್ಮ ಬಂದ್ರೆ ತ್ರಿಶೂಲ್ ಕೈಯಾಗ ಹಿಡ್ಕೊಂಡು ಬಂದ ಕೂಡಲೇ ಇವ ದಾರಿ ಬಿಡ್ಲಿಲ್ಲ ಮಂಗಲಮೂರ್ತಿ. ಬಿಡ್ಲಾರ ಬಟ್ಟಿಗೆ ಅವ ಏನಂದ, ಮಗನ ನನ್ನ ಮನ್ಯಾಗ ನಾ ಹೋಲಕ್ಕೆ ಯಾರಿಗೆ ಕೇಳಬೇಕು ಅಂದ ಇವ ಪರಮಾತ್ಮ.
ಹೌದ್ ಹೌದ್.
ಅವಾಗ ಅವ ಏನು ಮಾಡ್ದ, ಇಬ್ರು ಕೂಡಿ ಮಾತ್ರ ವಾಕ್ವಾದ ನಡೀತವಾಗ 21 ದಿವಸ ಮಾತ್ರ ಲಡಾಯಿ ನಡೀತು. ಲಾಸ್ಟಿಗೆ ಅವ ಏನು ಮಾಡ್ದ ಪರಮಾತ್ಮ, ಚಳ್ಳುಂಗುರ್ಲಿ ಅವನು ಶಿರ ಹಾರಿಸಿ ಬಿಟ್ಟ.
ಹೌದ್.
ಯಾರು ಇವ್ರು ಪಾರ್ವತಿ ಮಾಡಿಲ್ಲ ಅಲ್ಲಿ ಪಿಚ್ಚಗಣಕ್ಕಿ ಶಿರ ಅಲ್ಲೇ ಹೋಗ್ಯದ ಬಡ್ಡೆಗೆ ಹೋಗಿತ್ತು. ಹೋದ ಕೂಡಲೇ ಹಿಂದ್ರಗಡೆ ಅವ ಏನು ಮಾಡ್ದ, ಆ ಉತ್ತರ ದಿಕ್ಕಿಗೆ ಬಿದ್ದಂತ ಆನಿ ರುಂಡ ತಂದು ಗಣಪತಿಗೆ ಹಚ್ಚದ. ಮೊದಲ ಆ ಗಜಾನನಗ ಅವ ಮಾತು ಕೊಟ್ಟಿದ್ದವ, ನಿನ್ನ ರುಂಡ ಇಂತಲ್ಲಿ ಮಾತ್ರ ಬೆನಿಗ್ಲೆ ತಿಳ್ಕೊಂಡು ಮಾತು ಕೊಟ್ಟಿದ್ದ.
ಹೌದ್.
ಆ ಪ್ರಕಾರವಾಗಿ ಉತ್ತರ ದಿಕ್ಕಿಗೆ ಬಿದ್ದಂತ ಆನಿ ರುಂಡ ತಂದು ಗಣಪತಿಗೆ ಹಚ್ಚದ.
ಹೌದ್.
ಆ ಆನಿ ರುಂಡನೇ ತಂದು ಹಚ್ಚಬೇಕಾದ್ರೆ ಅಲ್ಲಿ ಮೊದಲ ತಳದಾಗ ಅಲ್ಲಿ ಮಾತು ಕೊಟ್ಟನವ, ಅದಕ್ಕಾಗಿ ಅದು ತಂದು ಹಚ್ಚಬೇಕಾಗ್ಯದ.
ಹೌದ್ ಹೌದ್.
ಅವಾಗ ಮಾತ್ರ ಅದು ರುಂಡ ತಂದು ಹಚ್ಚಿ ಗಣಪತಿ ಅಂತ ತಿಳ್ಕೊಂಡು ಅವನಿಗೆ ಮಾತ್ರ ಹೆಸರು ಇಟ್ಟ.
ಹೌದ್.
ಇವ್ರು ಅವ್ವ ತಯಾರು ಮಾಡಿದ್ ಹೋಯ್ತಲ್ಲ ಬಡ್ಡ್ಯಾಗೆ, ಹೋಗ್ಯದಿಲ್ರಿ.
ಹೋಯ್ತಲ್ರಿ ಮಾಸ್ತರ್ ಅದು.
ಮತ್ತು ಬಡ್ಡ್ಯಾಗ ಹೋಯ್ತು. ಇಲ್ಲಿ ಗಣಪತಿ ಅನ್ನುವಂಥ ಮಾತ್ರ ಪರಮಾತ್ಮ ಇಟ್ಟಂತ ಹೆಸರದ ಅಪ್ಪನ ಮಗ ಅದಾನ.
ಚೌಸಾಟಿ ವಿದ್ಯಾ.
ನಾನು ಮೂಲ ಬಡ್ಡ್ಯಾಗ ತಯಾರಾಗಿತ್ತಲ್ಲ ಅದು ಮೂರ್ತಿ, ಆ ಮೂರ್ತಿ ತಯಾರಾಗ್ಯದ ಅಂತ ಹೇಳಿ ನಾನು ನಿನಗೆ ಅವಂದು ಇದು ಏನು ಗಣಪತಿ ಅಂತ ಹೆಸರು ಚಲ್ತಿ ಒಳಗೆ ಅದಲ್ಲ, ಈ ಗಣಪತಿ ಮಾತ್ರ ನಮ್ಮ ಅಪ್ಪನಿಂದ ತಯಾರಾಗ್ಯ ನಾವು.
ಹೌದ್. ಹೌದ್ ಹೌದ್. ಹೌದ್ ಹೌದಲ್ರಿ.
ಮತ್ತು ತಾನೇ ಮಾಡಿದಳಲ್ಲ ಅದು ಮೂರ್ತಿ.
ಹೌದ್.
ಪರಮಾತ್ಮ ಶಿರ ಹೊಡೆದ ಕೂಡಲೇ ಮತ್ತೆ ಹೊಳ್ಳಿ ಹಚ್ಚಬೇಕಾಗಿತ್ತಲ್ಲ, ಯಾಕೆ ಹಚ್ಚಲಿಲ್ಲಕಿ?
ಹೇ ಹಂಗ ಬರಂಗಿಲ್ಲಲ್ರಿ ಮಾಸ್ತರ್.
ಇಲ್ಲ, ಪವರ್ ಅಕ್ಕಿನ ಬಲ್ಲಿ ಎಲ್ಲ ಮಾಡುವಂಥದ್ದು ಮಾತ್ರ ನಮ್ಮ ಅಪ್ಪನ ಬಲ್ಲಿ ಹಾಕದ ಔಷಧ.
ಹೌದ್ ಹೌದು. ಅದು ಒಂದೇ ಗಣಪತಿ ಮಾಡ್ಬೇಕಾದ್ರೆ ಎಷ್ಟೋ ಜಪ ಮಾಡ್ಯಾಳಕಿ ಮತ್ತ.
ಆ ಯಾರ್ದು?
ಅದು ಯಾರ್ದು? ನಮ್ಮ ಅಪ್ಪನ ಜಪ ರೀ.
ಓಂ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರಿ ಮಂತ್ರ ನೋಡಿದಾಗ ತಯಾರಾಗ್ಯದ ಮೂರ್ತಿ ಅದು.
ಹಾ ಹಾ. ಹೌದ್ ಹೌದ್.
ಮಂತ್ರದಿಂದ ನೋಡಿದಂಥ ಗಣಪತಿ ಮತ್ತು ತಾಯಿ ಮಗ ಹೆಂಗಾಗ್ತಾನ?
ಏ ಆಗಂಗಿಲ್ಲ ಮಾಸ್ತರ್.
ಅಲ್ಲಿನೂ ಅದು ಸೇರ್ಸ್ಯಾನೆ.
ಹೌದ್.
ಮಂತ್ರ ಸೇರ್ಸದಾಗೆ ಮಾತ್ರ ತಯಾರಾಗ್ಯದ ಅದು, ಸ್ವತಃ ಆಗಿಲ್ಲ ಅದು. ಈಗ ನಾವು ಬಹಿರಂಗದಾಗ ನೋಡೋ ವಿಚಾರ ಮಾಡಮ್ರಿ, ಯಾರ ಮನೆಗೆ ಹೋದೇವಪ್ಪ ಅಂತಂದ್ರೆ ಏನಂತ ಕೇಳ್ತೀವಿ?
ಏನ್ ಕರೀತಾರ್ರಿ?
ಮಾಲಕರು ಅದಾರನ್ರಿ ಮನ್ಯಾಗ ಅಂತಾರ.
ಹೌದ್ ಹೌದ್.
ಮತ್ತೆ ಮನೆಗೆ ಹೋದ ಕೂಡಲೇ ಮಾಲಕ್ ಅದಾರ ಅಂತ ಕೇಳ್ತಾರ. ಯಾರ್ರಿ ಕೇಳ್ಯಾರ?
ಹಾ ಹಂಗ ಕೇಳಿದ್ರೆ ಏನಾಗ್ತದ ಪಾಪಡ ಮಾಸ್ತರ್?
ಏ ಹೊಡೆದಾಟ ಚಾಲು ಆಗ್ತದ ಮಾಲಕ್ತಿ ಹೇಳನ್ ಕೇಳಿದ್ರ.
ಕೊಡ್ಲಿ ಕೊಡ್.
ಏ ಏಸ್ ದಿವ್ಸ ದೋಸ್ತಿ ನಡ್ದ ಅಂತ ಕೇಳ್ತಾನ ನಾವು ಮಾಲಕ್ಕಿದ್ದವ.
ಹೌದು.
ಹ್ಮ್.
ಅದಕ್ಕ ಈ ಬಡ್ಡಾಗಿ ಸೃಷ್ಟಿ ಉತ್ಪತ್ತಿ ಮಾಡ್ಬೇಕಾದ್ರೂ ಪರಮಾತ್ಮನೇ ಮಾಡ್ಯಾನ ಇದು.
ಹೌದ್ ಹೌದು. ಹೌದ್ ಹೌದಲ್ರಿ.
ಅದಕ್ಕಾಗಿ ಏನು ಹೇಳ್ಯಾರ ಅವರು?
ಏನ್ ಹೇಳ್ಯಾರಿ?
ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವು ನೀವುಗಳೆಲ್ಲ, ನೀನೇ ಸೂತ್ರಧಾರಿ ದೇವ, ಈ ಜಗಕ್ಕೆಲ್ಲ ನಾವೇ ಪಾತ್ರಧಾರಿ ಅಂದಾರವರು.
ಹೌದ್ ಹೌದ್. ಹೌದ್ ಹೌದು.
ಸೂತ್ರಧಾರಿ ಯಾರದಾರ? ಅವನೇ ಅದಾನ ಪರಮಾತ್ಮ.
ಹೌದ್.
ಈಗ ಜಾತ್ರಾ ಗೊಂಬೆ ಆಟ ಮಾಡ್ಸೋರು ಬಂದಿರ್ತಾರೆ ನೋಡ್ರಿ, ಇಲ್ಲಿ ನೀವು ಎರಡು ಗೊಂಬೆ ಇರ್ತಾವ. ಈ ಕಡೆ ಒಂದು ಹೆಣ್ಣು ಗೊಂಬೆ ಇರ್ತದ, ಈ ಕಡೆ ಒಂದು ಗಂಡು ಗೊಂಬೆ ಇರ್ತದ. ಎರಡು ಕೈಯಾಗ ಮಾತ್ರ ತಾಳ ಕೊಟ್ಟಿರ್ತಾನವ, ಎರಡು ಗೊಂಬೆ ಕೈಯಾಗ ಕೊಟ್ಟಿರ್ತಾನ.
ಹೌದ್ ಹೌದಲ್ರಿ. ಹೌದ್.
ಅದು ಏನ್ ಮಾಡ್ತಿರ್ತಾವ, ಅವ ಹಗ್ಗ ಜಗದ ಕೂಡಲೇ ಎರಡು ಕೂಡಿಕೆ ಹೊಡೆದಾಡ್ದಂಗೆ ಮಾಡ್ತಾವ ಗೊಂಬೆ. ಆದ್ರೆ ಹಗ್ಗ ಜೋಗದ ಯಾರಿಗಾರ ಕಂಡದೇನು? ಕಂಡದ್ರಿ? ಕಂಡಿಲ್ಲ. ಅದಕ್ಕೆ ಹೊರಗೆ ಸೂತ್ರಧಾರಿ ಹೊರಗದ ನಾವು.
ಹೌದ್.
ಹಂಗ ಆ ಪರಮಾತ್ಮನು ಅಂತ ಹೆಂಗದಲ್ಲ ಸೂತ್ರ ಹಿಡ್ಕೊಂಡ್ ಕೂತಾನೆ ಈ ಜಗತ್ತದೆಲ್ಲ. ಅವನ ಕೈಯಾಗದ, ಪಾರ್ವತಿ ಕೈಯಾಗ ಏನೂ ಇಲ್ಲ.
ಹೌದ್ ಹೌದ್ ಹೌದಲ್ರಿ.
ಅದಕ್ಕೆ ಇವ್ರು ವಾದ ಮಾಡ್ಲಕ್ ಬಂದಾರ, ಮಾಡ್ಲಿ ಅವರು.
ಹೌದ್
ಯಾಕಪ್ಪ ಅಂತಂದ್ರ ಹೆಣ್ಣು ಬೆಳೆಸ್ಬೇಕಾಗ್ಯದಪ್ಪ ಅಂತಂದ್ರ ಅವ್ರ ತಾಯಿಗೆ ಬೆಳೆಸ್ಬೇಕೇ ಆಗ್ಯದ.
ಹೌದ್ ಹೌದ್
ಈಗ ನಾವು ಅಪ್ಪಗೆ ಬೆಳೆಸ್ಲಕ್ ಬಂದೀವಿ ಅಂದ್ರೆ ನಾವು ಪರಮಾತ್ಮಿಗೆ ಹೆಚ್ಚು ಮಾಡ್ಬೇಕಾಗ್ಯದ.
ಹೌದ್.
ಏನ್ರಿ
ಸವಾಲ್ ಹಾಕತ್ನಿ.
ಮತ್ತೆ ಈಗ ಏನ್ ಕೇಳಿನ?
ಆಯ್ ಕೇಳ್ತೇವ್ ಕೇಳ್ತೇವ್ ಸವಾಲ ಕೇಳ್ತೇವ್.
ಕೇಳು ಪಾಪಣ್ಣ ಮಾಸ್ತರ ಕೇಳು.
ಹಾ ಕೇಳ್ತೇವೆ, ಕೇಳಕತ್ತೀವಲ್ಲ ಈಗ ಹೇಳ್ತಾರ ಅವ್ರು ಬಂದೀಗ. ಈಗ ಕೇಳಿ ನೋಡಿ ತಂಗಿ ಹೇಳೀಗ. ಹಾ
ಸವಾಲು ಕೇಳ್ಬತ್ತಾರ ಅವರು.
ಹಾ ಇಲ್ಲ ಕೇಳಿದೇವ್ ಈಗ. ನಿಮ್ಮ ಮಾವು ಹುಟ್ಟಿದ್ರೆ ಹೇಳು.
ಹಾ ಹಾ
ಹಾ ಕೇಳಿದ ನೋಡ್ರಿ. ಹಾ ತಡಿ ತಡಿ ಹೋಲಿ.
ಇದು ಕೇಳಿ ಈಗ.
ಇವೆಲ್ಲ ಹಾಡಕ್ಕಿ ಭಾಳ ದೂರ ಇಡ್ಬೇಕು ಇವು. ಹಾಡಕ್ಕಿಕ್ಕೆಲ್ಲ ಮಜಾನೇ ಅಲ್ಲ ಇದು, ಹಾಡಕ್ಕೆ ಹಚ್ಚದೇ ಅಲ್ಲ ಅದು, ಹಚ್ಚದೇ ಅಲ್ಲ ಅಂದ್ರೆ ಇವೆಲ್ಲ.
ಗಣ್ಣಗ ಮಾನವರೆಲ್ಲ ಇದ್ದಷ್ಟಾಸ್ತಿ ಕಳ್ಕೊಂಡ್ರು ಖುಲ್ಲ,
ಹೌದ್
ಇರ್ಲಾಕ ಜಾಗ ಇಲ್ಲದಂಗೈತು ಹ್ಯಾಂಗ ಮಾಡುವುದು? ಮಾಡುದು ಮಾಡ್ಲಾರ್ದ ಕೂಲಿ ನಾವು ಯಾರಿಗೆ ಬೇಡುವುದು? ಬೇಡುದು ಕಲಿರಿ ಕರೆ ಮೊದಲ ಬರ್ಲೆ ಪದ ಹಾಡುವುದು. ಹಾಡಂಗ ಹಾದಿ ಸಿಕ್ಕಿಲ್ಲ ಮತ್ತ ಓದೋ ಗೋಣಿ ಸಿಕ್ಕಿಲ್ಲಂತ, ಓದಿ ಕೆಟ್ಟ ಕೂಚ ಭಟಗ ಬಹಳ ಕಾಡುವುದು. ಏ ಹಾಡಂಗ ಹಾದಿ ಸಿಕ್ಕಿಲ್ಲ ಮತ್ತ ಓದೋ ಗೋಣಿ ಸಿಕ್ಕಿಲ್ಲಂತ, ಓದಿ ಕೆಟ್ಟ ಕೂಚ ಭಟಗ ಬಹಳ ಕಾಡುವುದು.
ಹಾಡ್ದವ್ರ ಮನಿ ಹಾಳು ಪಡ, ಕುಂತ ಕೇಳೋರ ಮನಿಗೆ ಕೇಡ, ಸುಮ್ಮ ಕುಂತವ್ರ ಮನಿ ಸುಡುಗಾಡಾಗಿ ಹೋಗುವುದು.
ಹೋಗುವುದು.
ಹೋಗುದು ಹೋಗ್ತಾದ ನಿಮಗೆ ಯಾಕದರ ಧೊಕ್ಕ ಆಗುವುದು. ಆಗ ಭೋಗ ಯಾರಿ ಬಿಟ್ಟಲರನ ಹ್ಯಾಂಗ ನೀಗುವುದು. ನೀಗಿದವಗ ರೋಗೇ ಇಲ್ಲ, ರೋಗಿಲ್ಲದವಗ ಭೋಗೇ ಇಲ್ಲ, ತ್ಯಾಗಿ ಮಾತ್ರ ಮಾಯಾ ಶಕ್ತಿ ಸದಾ ಬಾಗುವುದು. ನೀಗಿದವಗ ರೋಗೇ ಇಲ್ಲ, ರೋಗಿಲ್ಲದವಾಗ ಭೋಗ ಇಲ್ಲ, ತ್ಯಾಗಿಗೆ ಮಾತ್ರ ಮಾಯಾ ಶಕ್ತಿ ಸದಾ ಬಾಗುವುದು. ಏನ್ ಹೇಳ್ತಾರ ತಮ್ಮ ಇಲ್ಲಿ?
ಏನ್ ಹೇಳ್ತಾರ್ರಿ?
ನೀಗಿದವಗ ರೋಗೇ ಇಲ್ಲ, ರೋಗಿಲ್ಲದವಗ ಭೋಗೇ ಇಲ್ಲ, ಆ ತ್ಯಾಗಿಗೆ ಮಾತ್ರ ಮಾಯಾಶಕ್ತಿ ಸದಾ ಬಾಗ್ತದ ಅವನು ತೆಳಗತ್ ಹೇಳ್ಯಾರ.
ಹೌದ್ ಹೌದು. ಹೌದ್.
ಯಾಕೆ ಹೇಳ್ಯಾರಪ್ಪ?
ಯಾಕೆ ಹೇಳ್ಯಾರ್ರಿ?
ತ್ಯಾಗಿಗಳಂದ್ರೆ ಯಾರಿಗಂತಾರ?
ಯಾರಿಗಂತಾರ್ರಿ?
ಇವು ಏನು ಆರು ಗುಣಗಳದಾವಲ್ಲ, ಇವು ಯಾರಿಗೆ ಸಾಧು ಆಗಿರ್ತಾವ ಅವನೇ ಸಾಧು ಅಂತ ಹೇಳ್ತಾರೆ ಜಗತ್ತದೊಳಗೆ.
ಹೌದ್ ಹೌದ್. ಹೌದ್ ಹೌದ್.
ಅವನಿಗೆ ಮಾತ್ರ ಅವನು ಬಲ್ಯಾಕಿ ಇವ್ರು ಮಾಯಾ ಅನ್ನುವಂಥದ್ದು ಒತ್ತಿ ಬಿದ್ದದ ಅಂತ ಹೇಳ್ತಾರೆ ಅವರು.
ಹೌದ್ ಹೌದಲ್ರಿ.
ಅದಕ್ಕ ಬರೆಯ ಭ್ರಮೆಯೋಳು ಬಿದ್ದು ಕೆಡಬೇಡವೆಲ್ಲ ಮರುಳೆ, ಲೌಕಿಕವನ್ನು ನಂಬಿ ಪರವಸ್ತುವಿನ ಮರೆತು ಬರೆಯ ಭ್ರಮೆಯೋಳು ಬಿದ್ದು ಕೆಡಬೇಡ ಅಂತ ಹೇಳ್ಯಾರ ಅವರು.
ಹೌದು,
ಹೌದ್ ಹೌದ್.
ಸ್ವಾನನ ಸ್ವಪ್ನದಂತೆ ಸಂಸಾರ ಸುಖವಿದು.
ಹೌದ್ ಹೌದು.
ಹೆಂಗಂತ ಹೇಳ್ಯಾರ?
ಸ್ವಾನಿನ ಸಪನದಂತೆ.
ಸ್ವಾನನ ಸ್ವಪ್ನದಂತೆ ಸಂಸಾರ ಸುಖವಿದು, ಬರೇ ಭ್ರಮೆಯೋಳು ಬಿದ್ದು ಕೆಡಬೇಡ ಎಲ್ಲ ಮರುಳೆ ಅಂತ ಹೇಳ್ತಾರ.
ಹೌದಪ್ಪ, ಒಂದ್ ದಿವ್ಸ ನಾಯಿ ಎಲ್ಲಿ ಹೋಗಿ ಮಕ್ಕೊಂಡಿತ್ರಿ?
ಹೌದ್ ಹೌದ್.
ನಾಯಿಗೆ ಕನಸು ಬಿದ್ದಿತ್ತ ಒಂದ್ ದಿವಸ.
ಆ ನಾಯಿ ಹೋಗಿ ತಿಪ್ಪ್ಯಾಗ ಮಕ್ಕೊಂಡಿತ್ತು, ಕನಸು ಬಿತ್ತು
ನಾಯಿಗೆ ಏನಾಯ್ತ್ರಿ ಕನಸಿನಾಗ?
ಏನಾಗ್ಯದ್ರಿ?
ತಲಿ ಮ್ಯಾಗ ಕಿರೀಟ ಹಾಕಿ ಸಿಂಹಾಸನ ಮ್ಯಾಗ ಕುಂದ್ರಿಸ್ಯಾರ, ಅದಕ್ಕೆ ಒಯ್ದು ರಾಜ ಮಾಡ್ಯಾರ.
ಹೌದ್ ಹೌದ್.
ಅದಕ್ಕೆ ನಾಯಿಗೆ ಕನಸಿನ ರಾಜ ಆದಂಗ ಆಗ್ಯದ.
ನಾಯಿಗೆ. ಹೌದಪ್ಪ, ಹೌದಪ್ಪ, ಈ ಕಡೆ.
ಕೆಳಗೆಲ್ಲ ಹಿಂಗೆ ಹಂಗ ಹಾಡ್ಕಿ ಕೇಳಕ್ ಕೂತಿರಲ್ಲ, ಹಿಂಗ್ ಮಂದಿ ಮಂದಿ ಕೂತಂಗ ಆಗ್ಯದ.
ಹೌದು ಹೌದು,
ಏ ಅದು ಬರಗಾಲ ಬಿದ್ದದ, ಆ ದೇಶಕ್ಕೆ ಬರಗಾಲ ಬಿದ್ದದ, ಮತ್ತು ಓಲೆಗಳು ಬರವೇ ಅಲ್ರಿ, ಕಾಗದ ಪತ್ರಗಳು ಬರ್ಲಕತ್ತೋತ. ಈ ದೇಶಕ್ಕೆ ಇದು ಸಂಕ್ಷಣ ಮಾಡ್ರಿ, ಈ ದೇಶಕ್ಕೆ ನೀರಿನ ಪ್ರಭಾವ ಅದ, ನೀರಿನ ಸಂಕ್ಷಣ ಮಾಡ್ರಿ, ಹಿಂಗೆಲ್ಲ ಬರ್ಲಕ್ ಚಾಲು ಮಾಡ್ತತ್ತ.
ನಾಯಿ.
ಕನಸಿನಾಗೆ ಸಂಕ್ಷಣ ಮಾಡ್ಲಕತ್ತತ್ರಿ ನಾಯಿ.
ಹೌದಪ್ಪ.
ಕನಸ್ನ್ಯಾಗ ಕನಸ್ನ್ಯಾಗ ರೀ.
ಕನಸಿನಾಗ ನಡೆದ ವೈಭವ ಇದು.
ಹೌದ್ ಹೌದಲ್ರಿ.
ಅವಾಗ ಎಚ್ಚರ ಆಯ್ತ್ರಿ ನಾಯಿಗೆ ಹಿಂದ್ರಗಡೆ. ಕನಸು ಮುಗಿದ ಕೂಡಲೇ ಎಚ್ಚರ ಆಯ್ತು ನಾಯಿಗೆ. ಪಟ್ನ ನಾಯಿಗೆ ಅದು ಎಲ್ಲ ಮರಿಯಾಗಿ ಹೋಯ್ತಲ್ಲ ಕನಸಿನಂದು. ಹಿಂದ್ರಗಡೆ ನಾಯಿ ಏನು ಮಾಡ್ತೀರಿ ಎಚ್ಚರ ಆದ ಕೂಡಲೇ?
ಏನ್ ಮಾಡಿದ್?
ಪಡ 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 ಕಿವಿ ಜಾಡಿಸ್ಕೊತ ಹೋಗ್ತದ ನಾಯಿ.
ಹೌದ್ ಹೌದು.
ಏನಾದ್ರೂ ನೋಡ್ರಿ ನಾಯಿ ಮನ್ಕೊಂಡಿತ್ತಪ್ಪ ಅಂತ ಕಿವಿ ಜಾಡಿಸ್ಕೊಂಡು ಎದ್ದು ಹೋಗಿಬಿಡ್ತದ.
ಹೌದ್ ಹೌದು.
ಯಾಕಿದು ಜ್ಞಾನಿಗಳು ಕಂಡು ಹಿಡ್ದಾರ ಅವ್ರು ಏನತ್ತ?
ಆ ಮಾತಿಗೆ ಏನಂದರಿ?
ಸ್ವಾನನ ಸ್ವಪ್ನದಂತೆ ಸಂಸಾರ ಸುಖವಿದು, ಬರೇ ಭ್ರಮೆಯೊಳು ಬಿದ್ದು ಕೆಡಬೇಡ ಅಂತ ಹೇಳ್ತಾರ ಅವರು.
ಹೌದ್ ಹೌದು.
ಕನಸಿನ ಪರಿ ಇದು ಸಂಸಾರಪ್ಪ ಅಂತ ಹೇಳ್ತಾರ ಅವರು. ಅದಕ್ಕೆ ಈ ಸಂಸಾರದೊಳಗೆ ಸುಖ ಇಲ್ಲ.
ಹೌದ್
ಇವ್ರ ಗಂಟು ಬಿದ್ದಾರ, ನನ್ನ ಸೀರೆಯವ್ರಿಗೆ ಗಂಟು ಬಿದ್ರು ಸುಖ ಆದತ್, ಇವ್ರ ಗಂಟು ಬಿದ್ದಾರ.
ಹೌದ್ ಹೌದಲ್ರಿ.
ಅದಕ್ಕೆ ಭಾಳ ಹೈರಾಣ ತಂಗಿ ಜಗತ್ತದೊಳಗ.
ಗಂಡನೇ ಮಾತ್ರ ಗುರು, ಗಂಡನೇ ದೇವರ, ಗಂಡನೇ ಪರಮ ಕೈಲಾಸ ಅಂತ ತಿಳ್ಕೊಂಡು 6 ಶಾಸ್ತ್ರ, 18 ಪುರಾಣ, 28 ದಿವ್ಯಾಗಮಗಳು ಸಾರ್ತಾವ.
ಹೌದ್ ಹೌದು.
ಅವರೆಲ್ಲ ಬರ್ದಿಟ್ಟು ಅವ್ರು ದೊಡ್ಡದಾರ, ಇವರೇ ಶಾಣೆ ಇದ್ದಂಗೆ ಕಾಣ್ತಾರೆ.
ಹೌದ್ ಹೌದಲ್ರಿ.
ಅದಕ್ಕೆ ತಂಗಿ, ಅವನು ಅವ ಇಲ್ಲಾರ್ದೆ ಮಾತ್ರ ಯಾವುದು ಜಗತ್ತದೊಳಗೆ ನಡೆದೇ ಇಲ್ಲ.
ಹೌದ್.
ಅವ ಬಂದ ಬಳಕ ಹಿಂದ್ರಗಡೆ ನಿಮ್ಮಂತವ್ ಎಷ್ಟೋ ಮಂದಿಗೆ ತಂದಿರ್ಬೇಕವ ರೊಟ್ಟಿ ಮಾಡ್ಲಕ್ಕ ಮನ್ಯಾಗ. ಅವ ಏನ್ ಮಾಡಿ ನಮ್ಮ ಪರಮಾತ್ಮ ಈ ಜಗತ್ತೆ ಅನ್ನುವಂಥದ್ದು ಮಾತ್ರ ಮನಿ ತಯಾರು ಮಾಡ್ಯಾನ.
ಹೌದ್.
ಮನಿ ತಯಾರು ಮಾಡಿ
ನೋಡ್ರಿ ಹೆಂಗದ ನ್ಯಾಯ.
ಸಾಯ್ಬರ್ದೊಂದು ನ್ಯಾಯ ಇದ್ದಂಗೆ ಕಾಣ್ತದ.
ಹೌದ್ ಹೌದಲ್ರಿ.
ಹಾಂ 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 ಎಲ್ಲಿ ಚೂರಿ ಹಾಕ್ಲಕ್ಕೆ ಕರೆದಾರ ಮತ್ತೆ ಯಾರ್ರಿ?
ಹಂಗೆ ನಡೀತದ್ರಿ ಮಾಸ್ತರ. ಹೌದ್.
ಇರ್ಲಿ, ಯಾಕಪ್ಪ ಅಂತಂದ್ರ ಅವ್ರೊಂದು ನೇಮ್ ಇರ್ತಾವ ತಮ್ಮ.
ಹೌದ್ ಹೌದಲ್ರಿ.
ಲಕ್ಷ್ಮೀ ದೇವಿ ಜಾತ್ರೆ ಮಾಡ್ತಾರಪ್ಪ 3 ವರ್ಷಕ್ಕೊಮ್ಮೆಪ್ಪ ಅಂತಂದ್ರ ಅವ್ರೊಂದು ಹರಕೆ ಹೊತ್ಕೊಂಡು ಬಂದಾರ.
ಹೌದ್ ಹೌದು.
ಅವ್ರದ್ದು ಹರಕೆ ತಪ್ಪಿಸ್ಲಾಕ ಬರಂಗಿಲ್ಲ.
ಹೌದ್ ಹೌದಲ್ರಿ.
ಮದ್ರಿ ಅವರು ಮತ್ತು ಗೆಣ್ಣೂರ್ದವ್ರು ಬರ್ತಾರಪ್ಪ ಅಂತಂದ್ರ ಅವ್ರು ಹಾಡಂಗೆ ಹಾಡಲ್ರಕ್ಕ 32 ಹಲ್ ತೆರ್ಕೊಂಡು ಹಾಡಲಕ್ಕ ನಾವ್ ಈ ಕಡೆ ಮಾತಾಡ್ಬೇಕ ತಿಳ್ಕೊಂಡು ಅವ್ರು ಒಂದು ಹರಕೆ ಹೊತ್ಕೊಂಡ್ ಬಂದಾರ.
ಹೌದ್ ಹೌದು.
ಯಾಕ್ರಿ ಅವ್ರ ಹರಕೆ ಬಿಡ್ಲಾಕ ಬರಂಗಿಲ್ಲ.
ಹೌದ್ ಹೌದಲ್ರಿ.
ಅದಕ್ಕೆ ಇಲ್ಲಿ ಏನು ಹೇಳ್ಯಾರ,
ನಡಿಲ್ರಿ ಮಾಸ್ತರ.
ಅದಕ್ಕೆ ಈ ಕಾಯ ಅನ್ನುವಂಥದ್ದು ಶರೀರ ಏನದಲ್ಲ, ತೊಗಲಿನ ಮನಿ.
ಹೌದ್.
ಈ ತೊಗಲಿನ ಮನಿ ಒಳಗೆ ನೆಂಬುದ್ರೆ ಮಾತ್ರ ಏನು ಸುಖ ಇಲ್ಲ ಅಂತ ಹೇಳಿ ಮೊದಲೇ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಹೌದ್ ಹೌದು.
ಅಂದ್ರೆ ನಾನು ತೊಗಲಿಗೆ ನೆಂಬ್ರಿ, ನಾನು ತೊಗಲಿಗೆ ನಂಬಿದ್ರೆ ಮಾತ್ರ ಸುಖ ಅದ ಅಂತ ಅವ್ರು ಹೇಳಕತ್ತಾರ.
ಹೌದ್ ಹೌದಲ್ರಿ.
ನಾವೇನು ಹೇಳಕತ್ತೀವಿ ಇಲ್ಲಿ? ಈ ತೊಗಲಿಗೆ ನೆಂಬರು ಸುಖ ಇಲ್ಲ ಅಂತ ನಾವು ಹೇಳಕತ್ತೀವಿ.
ಹೌದ್.
ಇಲ್ಲಿ ಯಾವಾಗ ನಡೆದಿದ್ದು ಏನು ನಡೆದದ?
ಹಾ ಹಾ, ಒಂದ್ ದಿವ್ಸ ಲಾಸ್ಟ್ ಅದು.
ಶರೀರ ಹೆಚ್ಚೋ ಏನ್ ಆತ್ಮ ಹೆಚ್ಚೋ, ಪರಮಾತ್ಮ ಹೆಚ್ಚೋ, ಶಕ್ತಿ ಪಾರ್ವತಿ ಹೆಚ್ಚೋ, ಶಿವ ಹೆಚ್ಚೋ, ಶಕ್ತಿ ಹೆಚ್ಚೋ, ಹಿಂಗ ವಾಕ್ವಾದ ನಡೀತದ.
ಹೌದ್ ಹೌದು. ಹೌದ್.
ತಂದೆ ಹೆಚ್ಚೋ, ಮಗ ಹೆಚ್ಚೋ, ವಾಕ್ವಾದ ಮಾಡ್ಕೋತ ಹೋಗೋದಿರ್ತದ.
ಹೌದ್.
ಒಳಗೆ ಒಬ್ಬ ಒಂದು ಗಡಿಗಳು ಏನು ಹೇಳ್ತಾವ, ಏ ಒತ್ತಿ ಹೊಡಿ, ಪ್ರಶ್ನೆ ಕೇಳ ಅವ್ರಿಗೆ.
ಏನ್ ಹೇಳ್ತಾರ್ರಿ? ಅವತ್ತಿ ಹುಡ್ರಿ.
ಮತ್ತು ಅವ್ರ ಪ್ರಶ್ನೆ ಕೇಳ್ಯಾರ, ನಾವು ಹೇಳ್ಕೊತೆ ಹೊಂಟಿದ್ದೇವೆ ಈ ಸದ್ದ.
ಹೌದ್ ಹೌದು.
ಶಕ್ತಿ ಕೇಳಬೇಕು, ಸಾಂಬ ಹೇಳ್ಬೇಕಂತ ತಿಳ್ಕೊಂಡು ನೇಮದ ಹಿಂಗದು.
ಹೌದ್.
ಅದಕ್ಕೆ ನಾವು ಹೇಳ್ಕೊತೆ ಹೊಂಟಿದ್ದೆವು. ಅವ್ರು ಮತ್ತೆ ಹೇಳೋಣ ಕೇಳ್ತಾರೆ, ಏನು ಕೇಳ್ತಾರೆ ಕೇಳಿ.
ನೋಡಮ್ರಿ.
ಯಾಕ್ರಿ?
ಹೌದ್ ಹೌದು.
ಅದಕ್ಕೆ ತಿಳಿಬೇಕಾದ್ರೆ ಭಾಳ ತಮ್ಮ ಹೈರಾಣದ.
ಹೌದ್.
ತಿಳಿ ಭಾಳ ಇರ್ಬೇಕ ತಂಗ್ಯವ್ವ, ನಿನ್ನ ಅಂಗದ ಮಂಗ ಭಾವ ಅಳಿಬೇಕವ್ವ ಅಂತ ಹೇಳ್ತಾರ ಅವ್ರು.
ಹೌದ್ ಹೌದು.
ತಿಳಿಲಿಲ್ಲಪ್ಪ ಅಂತ ಭಾಳ ಹೈರಾಣದ.
ಹೌದ್ ಹೌದು.
ಅದಕ್ಕೆ ತಿಳಿಲಾರ ಬಟ್ಟಿಗೆ ಏನ್ರಿ ಮಾತಾಡ್ಕೋತ ಕುಂದಿರ್ತಾವ ಒಂದೊಂದು ಗಡಿಗಳು.
ಹೌದ್.
ಇರ್ಲಿ, ಅದಕ್ಕೆ ಇಲ್ಲಿ ಏನು ಹೇಳ್ಬೇಕಾಗ್ಯದ?
ಏನ್ ಹೇಳ್ಬೇಕಂದ್ರೆ ನಡಿಲ್ರಿ.
ಅಗಲ ಕಪ್ಪಿ ಬಿದ್ದಾವ ಮಂದಿ ಅಗಲ ನೊಣ ತೆಗಿತೀವಿ ನಾವು.
ಅಲ್ಲ,
ಅದಕ್ಕೆ ಏನು ಹೇಳ್ಯಾರ ತಮ್ಮ
ಏನ್ ಹೇಳ್ತಾರ್ರಿ?
ಇಲ್ಲಿ? ಅವ್ರು ಏನು ಹೇಳ್ತಾರ?
ಏನ್ ಹೇಳ್ಯಾರ್ರಿ?
ಈ ಶರೀರ ಅನ್ನುವಂಥದ್ದು ಮಾತ್ರ ನಮ್ಮ ಅಗಲ ಕಪ್ಪಿ ಬಿದ್ದದ, ಮತ್ತೊಬ್ರ ಅಗಲ ನೊಣ ನಾವು ತೆಗಿತೀವತ್ತ.
ಹಾ, ಹೌದ್ ಹೌದಲ್ರಿ.
ಅದಕ್ಕೆ ಹೇಳ್ತಾನ ಕವಿ, ನಿನ್ನ ಅಗಲ ಕಪ್ಪಿ ಬಿದ್ದದ ತಂಗಿ, ಮದ್ನಿ ಅಗಲ ನೊಣ ತೆಗಿಲಿಕ್ಕೆ ಹೋಗಬೇಡ, ನೊಣ ಹೆಣಕ್ಕೆ ಬಿಟ್ಟಿದ್ದಲ್ಲ.
ಏನ್ ಹೇಳ್ತಾರ್ರಿ? ಹೌದ್. ಹೌದ್ ಹೌದಲ್ರಿ.
ಅದಕ್ಕೆ ಇದು ಹೆಣ ಅಂತ ಕರೀತಾರೆ. ಈ ಶರೀರ ಅನ್ನುವಂಥದ್ದು ಸತ್ತಪ್ಪ ಅಂತಂದ್ರ ಹೆಣ ಅಂದಾರ ಇದಕ್ಕೆ.
ಹೌದ್.
ಇದು ಹಿಟ್ಟೆ ಹಿಂಗೆ ಕಾಯಂ ಇರ್ತದೇನ್ರಿ ಅಜರಾಮರ?
ಜೀವ ಇರೋತಾನೆ ಶರೀರ ಮನುಷ್ಯ.
ಹಾ
ಜೀವ ಹೋದ ಮೇಲೆ ಹೆಣ.
ಹೌದು,
ಹೌದು ಹೌದು.
ಮತ್ತೆ ಮಣ್ಣಾಗ ಒತ್ತಿ ಇಟ್ಟಿ ಮತ್ತೆ ಬಂದು ಜಳಕ ಮಾಡ್ತಾರ.
ಇಟ್ಟಿ ಬರಬರ ನಿನ್ನ ಮಾತು.
ಹಾ ಹ್ಮ್.
ಅದಕ್ಕೆ ಈ ಶರೀರ ಅನ್ನುವಂಥದ್ದು ಮಾತ್ರ ಸತ್ತಪ್ಪ ಅಂತಂದ್ರ ಈಗ ಬಹಿರಂಗದಾಗಾದ್ರೂ ವಿಚಾರ ಮಾಡಮ್ರಿ.
ಹಾ
ಹೆಣ್ಮಗಳು ಗಂಡಗೆ ಮಾಡ್ಕೋತಾಳ, ಅವ್ನು ಕೂಡ ಎಲ್ಲ ಸುಖ ಏನೇನೋ ಭೋಗಿಸ್ತಾಳೆ, ಎಲ್ಲನೂ ಮಾಡ್ತಾಳೆ.
ಹೌದು ಹೌದು.
ಲಾಸ್ಟಿಗೆ ಅವ ಸತ್ನಂದ್ರೆ ಏನಂತಾರ ಆಕಿಗೆ?
ಏನಂತಾರ್ರಿ?
ರಂಡಿ ಅಂತ ಕರಿತಾರ ಆಕಿಗೆ.
ಹೌದು ಹೌದು.
ರಂಡಿತನ ಭೋಗಿಸ್ತಾಳೆ ಯಾಕಲ್ರಿ?
ಹೌದು.
ಮತ್ತು ಜೇರ್ ಕರ್ತ ಗಂಡನೇ ಸತ್ತಪ್ಪ ಅಂತಂದ್ರೆ ಗಂಡಸ ಇದು ಹೆಣ್ಣು ಸತ್ತಪ್ಪ ಅಂತಂದ್ರ ಗಂಡಗೆ ಏನ್ರ ಶಬ್ದ ಬರ್ತದೇನು?
ಏ ಏನೋ ಬರಲ್ರಿ ಮಾಸ್ತರ.
ಬರಂಗಿಲ್ಲ. ಅವ ಸ್ವತಃ ಅಧಿಕಾರಿ ಅದಾನ.
ಸ್ವಂತ ಒಂದ್ ನಾಲ್ಕೈದು ಮಾಡ್ಕೊತಾನ.
ಹೌದು ಹೌದು.
ಇಂಥವು ಎಷ್ಟೋ ಸಾಯ್ತಾವ, ಮತ್ತೆ ದಿನ ಹೊಸ ತೊಗೊಂಡ್ ಬರ್ತಾನ ಶೋರೂಮ್ಗೆ ಹೋಗಿ.
ಹೌದು ಹೌದಲ್ರಿ.
ಶೋರೂಮ್ಗೆ ಹೋಗೋಣ ಹೊಸ ಗಾಡಿನೇ ತೊಗೊಂಡ್ ಬಂದ್ಬಿಡೋದು.
ಹೌದು ಹೌದು.
ಅದಕ್ಕೆ ಹಿಂಗ ನಮ್ಮ ಅಪ್ಪನವಂತವ ಸ್ವತಃ ಅಧಿಕಾರಿ ಅದಾನವ.
ಹೌದು
ಅವನ ಕಿಮ್ಮತ್ತು ಭಾಳ ಹೈರಾಣ ತಂಗಿ, ಅವನ ಕಿಮ್ಮತ್ತು ಭಾಳ ಅದ.
ಹೌದು
ಹೆಣ್ಣಿನ ಕಿಮ್ಮತ್ತೆ ಕಡಿ, ಗಂಡಿನ ಕಿಮ್ಮತ್ತೆ ಕಡಿ.
ಹೌದು ಹೌದು.
ಅದಕ್ಕೆ ಸುಮ್ಮ ಹುಚ್ಚರಂಗೆ ವ್ಯವಹಾರ ಮಾಡಬ್ಯಾಡ್ರಿ, ತಿಳಿದು ವ್ಯವಹಾರ ಮಾಡ್ರಿ.
ಹೌದು ಹೌದಲ್ರಿ. ಹ್ಯಾಂಗ ಮಾಡ್ತಾರ ನೋಡ ಮಾಸ್ತರ.
ಹಾ,
ಹಾ ನಡಿಲ್ರಿ.
ಹಾಡದವ್ರ ಮನೆ ಹಾಳ ಪಡ, ಕುಂತು ಕೇಳವ್ರ ಮನೆಗೆ ಕೇಡ, ಸುಮ್ಮ ಕುಂತವ್ರ ಮನಿ ಸುಡುಗಾಡಾಗಿ ಹೋಗುವುದು. ಹೋಗುದು ಹೋಗ್ತಾದ ನಿಮಗೆ ಯಾಕದರ ದುಃಖ ಆಗುವುದು. ಆಗ ಭೋಗ ಯಾರಿಗೆ ಬಿಟ್ಟಿಲರಣ್ಣ ಹ್ಯಾಂಗ ನೀಗುವುದು.
ಹೌದು
ನೀಗಿದವಾಗ ರೋಗ ಇಲ್ಲ, ರೋಗಿಲ್ಲದವಾಗ ಭೋಗ ಇಲ್ಲ. ತ್ಯಾಗಿಗೆ ಮಾತ್ರ ಮಾಯಾ ಶಕ್ತಿ ಸದಾ ಬಾಗುವುದು. ಏ ಭಾಗಿಸಿದವಾಗ ಭಾಗಕಾರ, ಭಾಗದಿದ್ರ ಗುಣಕಾರ, ವಜಬಾಕಿಯಾಗಿ ಋಣ ಎಂದ ತೀರುವುದು. ಅಧಿಕ ಗುಂಡ್ಲೆ ಚಿನ್ನ ಇಟ್ಕೋತ್ ಹೋದ್ರ ಸಂಖ್ಯೆ ಮೀರುವುದು. ಬಡ್ಡಿ ಕೊಡುವುದ್ರೊಳಗ ಖಜೀನಿ ಕಾಸು ಕೈಬಿಟ್ಟು ಜಾರುವುದು. ಜಾರಿ ಜಾರಿದ ಹೋದ ಹಣ ತಿರುಗಿ ಅಂದು ಬರುದಿಲ್ಲರಣ್ಣ. ಹಣ ಇಲ್ಲವನ ಹೆಣ ಬಿದ್ದು ಹೊಲಸ ನಾರುವುದು. ಜಾರಿ ಜಾರಿದ ಹೋದ ಹಣ ತಿರುಗಿ ಅಂದು ಬರುದಿಲ್ಲರಣ್ಣ. ಹಣ ಇಲ್ಲವನ ಹೆಣ ಬಿದ್ದು ಹೊಲಸ ನಾರುವುದು. ಯಾಕಪ್ಪ ಅಂತಂದ್ರೆ ಪ್ರಶ್ನೆ ಕೇಳಲ್ಲಕತ್ತಾರ ಯಾರು ನಮ್ಮ ಅಣ್ಣವರು, ಟ್ರೈಬಲ್ದವರು, ಲುಂಗಿಯವರು.
ಹೌದು ಹೌದು
ಅದಕ್ಕೆ ಸೂರ್ಯನವನಿಗೆ ಜರ ಚೆಕ್ ಮಾಡ್ಬೇಕಾಗ್ಯದ, ಪ್ರಶ್ನೆ ಕೇಳಬೇಕಾಗ್ಯದ.
ಹೌದು ಹೌದಲ್ರಿ.
ಹೌದಪ್ಪ, ಕೇಳೇ ಅಂದಾರ ಅವರು.
ಹಾಲು ಮತದ ಕುರುಬರು ನಮ್ಮ ಕುಲಕ ಕಲಿ ಇಲ್ಲ ಕಡಿ ತನಕ ಕಂಬಳಿನೇ ಚಾಜಕ್ಕ ಬುನಾದಿ ವ್ಯವಹಾರ ಅಂತ ಎಂದಾರ ಇಲ್ಲಿ ಕವಿಗಳು
ಹೌದು ಹೌದು.
ಹೌದು.
ಪದ್ಯದೊಳಗೆ ಹೇಳ್ಯಾರ. ಅದಕ್ಕ ಇಲ್ಲಿ ಏನ್ ಸಂಶಯ ಬರ್ಲಾಕತ್ತದ ನನಗ?
ಏನ್ ಸಂಶಯ ಬಂದದ್ರಿಯಪ್ಪ?
ಈ ಕಂಬಳಿ ತಯಾರಾಗಬೇಕಾದ್ರೆ ಮೊದಲ ಎದರ್ಲೆ ತಯಾರು ಮಾಡ್ಯಾರ ಅಂತ ನನ್ನ ಸಂಶಯ ಬರ್ಲಾಕತ್ತದ.
ಹೌದ್. ಹೌದ್ ಹೌದಲ್ರಿ.
ಹೌದು ಹೌದು.
ಕುರಿಗಳು ಯಾವಾಗ ಬಂದಾವ?
ಯಾವಾಗ ಬಂದವ್ರಿ?
ಉಂಡಾಡು ಶಿವಪದ್ಮನ ಕಾಲಕ್ಕ ಕುರಿಗಳು ಬಂದಾವ.
ಹೌದ್.
ಇದಕ್ಕಿಂತ ಮೊದಲು ಮೂರು ಕಂಬಳಿ ಅದಾವತ್ತು ಜಗತ್ತದೊಳಗೆ.
ಹೌದ್ ಹೌದು.
ಯಾವ್ರಿಯಪ್ಪ?
ಒಂದು ಹಾಲು ಕಂಬಳಿ, ಒಂದು ನೇಮ ಕಂಬಳಿ, ಇನ್ನೊಂದು ಹೋಮ ಕಂಬಳಿ.
ನೇಮ್ ಗಂಬಳಿ. ಹೌದ್. ಹೌದ್ ಹೌದ್.
ಇವು ಮೂರು ಕಂಬಳಿಗಳು ತಯಾರು ಮಾಡ್ಬೇಕಾದ್ರೆ ಮೊದಲ ಕೈಲಾಸದೊಳಗೆ ಎದರ್ಲೆ ತಯಾರು ಮಾಡಿದ್ರು ಅಂತ ನನ್ನ ಸಂಶಯ ಬರ್ಲಾಕತ್ತದ.
ಏ ಹೇಳ್ತಾರ ಹೇಳ್ತಾರ್ರಿ ಮಾಸ್ತರ.
ಕುರಿ ಮೊದಲು ಕಂಬಳಿ ಮೊದಲು, ಇದು ಸಂಶಯ ಬರ್ಲಾಕತ್ತದ.
ಹೌದ್. ಹೌದ್ ಹೌದು.
ನೋಡ, ನಾವು ಸೂರ್ಯನ ಹಿಂದಿನ ನಾವು ಏನು ಹೇಳ್ತಾನ ಹೇಳ್ತಾನ ಪ್ರಶ್ನೆ ಮಾಡತ್ ಹೇಳಕತ್ತಾರಲ್ಲ.
ಏ ಹೇಳ್ತಾನ ಹೇಳ್ತಾನ್ರಿ. ಹೌದ್.
ಇವತ್ತು ಒಂದೇ ದಿವಸ ಅಲ್ಲ ಇವೆಲ್ಲ ಬಡ್ಯಾದ ಬಾರ್ಸೋದು.
ಗತಿಗೆ ಆದ ಕಂಬಳಿ, ಗುರುನಾಥ ಮನೆಗೆ ಬಂದ್ರೆ ಹಾಸು ಕಂಬಳಿ, ನಾಳೆ ಈ ಶರೀರ ಅನ್ನುವಂಥ ಸತ್ತಪ್ಪ ಹೊತ್ಕೊಂಡು ಒಯ್ಯುವಂಥ ಕಂಬಳಿ ಅದಾವಲ್ರಿ.
ಹೌದ್ ಹೌದ್.
ಇವು ಮೂರೂ ಕಂಬಳಿ ತಯಾರು ಮಾಡ್ಬೇಕಾದ್ರೆ ಮೊದಲ ಕೈಲಾಸದೊಳಗೆ ಎದರ್ಲೆ ತಯಾರು ಮಾಡ್ಯಾರ ಅಂತ ನಮ್ಗೆ ನಾವು ಕೇಳ್ಬೇಕಾಗ್ಯದ ಅವನಿಗೆ. ಯಾರಿಗೆ? ಸೂರ್ಯನವನಿಗೆ.
ಹೌದ್.
ಭಾಳ ಹುಷಾರಿದ್ದಂಗೆ ಕಾಣ್ತಾನವ.
ಹೌದ್ ಹೌದಲ್ರಿ.
ಅದಕ್ಕೆ ಮಾತಾಡ್ಲಕ್ಕೆ ಬಂದಾನವ ಹಿಂದ.
ನೋಡಮ್ ಹೆಂಗ್ ಮಾತಾಡ್ತಾನ.
ಅದಕ್ಕೆ ಕಂಬಳಿ ಮೊದಲು ಏನು ಕುರಿ ಮೊದಲು?
ಹೌದ್.
ಇದೊಂದು ಸರ ಸಂಶಯ ಬಂದ ನನಗೆ.
ಹೌದ್ ಹೌದಲ್ರಿ ಮಾಸ್ತರ್.
ಏನು ಹೇಳ್ತಾರೆ ನೋಡಮ್ಮ.
ಇದೇನ್ ಚಾಲು ಆಯ್ತು ಮತ್ತ?
ಹಾ ಹಾ.